ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇವತ್ತು ಸಂಜೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ರೈಸ್ ಇದೆ, ಮಕ್ಕಳು ಸಂಜೆ ಬರ್ತಾರೆ, ಅವರು ಬರೋಷ್ಟರಲ್ಲಿ ಸಾಂಬಾರು ಮಾಡಬೇಕು. ಮೊದಲನೇದಾಗಿ ಸೊಪ್ಪನ್ನು ಒಂದು ನಾಲ್ಕೈದು ಸಲ ತೊಳ್ಕೊಳ್ತಾ ಇದ್ದೀನಿ. ಇದರಲ್ಲಿ ಜಾಸ್ತಿ ಮಣ್ಣಿರುತ್ತೆ, ಅದಕ್ಕೆ ಹೇಳಿದ್ದು ನಾಲ್ಕೈದು ಸಲ ತೊಳಿಬೇಕು ಅಂತ. ಯಾಕಂದರೆ ಇದು ಹೊಲ ಸೊಪ್ಪಾಗಿರೋದ್ರಿಂದ ಮಣ್ಣು ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಹೊಲದತ್ರ ಹೋಗಿ ಕುಯ್ಕೊಂಡು ಬಂದಿದ್ರಂತೆ, ನಮ್ಮಮ್ಮ ಕೊಟ್ಟು ಕಳಿಸಿದ್ರು. ಅಂದರೆ ನಾವೆಲ್ಲ ಊರಿಗೆ ಹೋಗಿದ್ವಿ, ನಾನು ಹಸ್ಬೆಂಡು ಮಕ್ಕಳೆಲ್ಲ ಮೊನ್ನೆ. ಬರಬೇಕಾದ್ರೆ ಕುಯ್ಕೊಂಡು ಬಂದಿದ್ದೀನಿ, ತೊಗೊಂಡೋಗಿ ಸುಮ್ಮನೆ ವೇಸ್ಟ್ ಆಗುತ್ತೆ. ಅಮ್ಮ ಏನು ಸಾಂಬಾರು ಮಾಡೋಕ್ಕೆ ಹೋಗಲ್ಲ, ಚಿಕ್ಕಮ್ಮವ್ರ ಮನೆಯಲ್ಲಿ ಸಾಂಬಾರು ಕೊಡ್ತಾರೆ, ಅವರು ಮುದ್ದೆ ಮಾಡ್ಕೊಂಡು ತಿಂತಾರೆ. ಅವರು ಜಾಸ್ತಿ ಈಗ ಸಾಂಬಾರು ಮಾಡೋದಕ್ಕೆ ಹೋಗಲ್ಲ, ಅಲ್ಲಿಂದಲೇ ಸಾಂಬಾರು ಕೊಟ್ಬಿಡ್ತಾರಲ್ವ, ಇವ್ರಿಗೆ ಸ್ವಲ್ಪ ರಿಸ್ಕು ಕಡಿಮೆ ಆಗಿದೆ. ಅದಕ್ಕೋಸ್ಕರ ನನಗೆ ಸಾಂಬಾರಿದೆ, ಮುದ್ದೆ ಮಾಡ್ಕೊಳ್ತೀನಿ ನಾನು, ಸೊಪ್ಪು ಒಬ್ಳಿಗೆ ಇನ್ನೆಷ್ಟು ಬೇಕು ತೊಗೊಂಡೋಗಿ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಸೊಪ್ಪು ತೊಳೆದಿದ್ದೆಲ್ಲ ಆದಮೇಲೆ ಚೆನ್ನಾಗಿ ನೀರು ಸೋರ್ಕೊಳ್ಳೋದಕ್ಕೆ ಬಿಟ್ಟು, ನೀರು ಸೋರಿದ್ದೆಲ್ಲ ಆದಮೇಲೆ ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆದಮೇಲೆ ಕುಕ್ಕರನ್ನು ಪಕ್ಕಕ್ಕೆ ಇಟ್ಕೊಂಡು ನಾವು ಸೊಪ್ಪು ತೊಳೆದಿಟ್ಟು ನೀರೆಲ್ಲ ಅಲ್ಲಿ ಸೋರ್ಕೊಂಡಿತ್ತಲ್ವ, ಆ ನೀರೆಲ್ಲ ಅವಾಗಿಂದ ಅವಾಗ ಒರೆಸ್ಕೊಳ್ತಾ ಇದ್ದೀನಿ. ಈ ರೀತಿ ಅವಾಗಿಂದ ಅವಾಗ ಅಡುಗೆ ಮನೆ ಕೆಲಸಗಳು ಮಾಡ್ಕೊಳ್ಳೋದ್ರಿಂದ ನಮಗೆ ಲಾಸ್ಟಲ್ಲಿ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲ ಅವಾಗಿಂದ ಅವಾಗ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡು ನೀಟಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮಧ್ಯ ಮಧ್ಯದಲ್ಲಿ ಈ ಥರದ ಕೆಲಸಗಳು ಮಾಡಿಟ್ಕೊಂಬಿಟ್ರೆ ನಮಗೆ ಸಾಂಬಾರು ಮಾಡೋದಕ್ಕೆ ಈಸಿ ಆಗುತ್ತೆ. ಒಂದು ಹತ್ತು ನಿಮಿಷದಲ್ಲಿ ಸಾಂಬಾರು ಆಗೋಗ್ಬಿಡುತ್ತೆ ಎಲ್ಲ ಹತ್ರಕ್ಕೆ ಇಟ್ಕೊಂಡ್ರೆ. ಮಸೊಪ್ಪು ಸಾಂಬಾರು ಮಾಡಿದಾಗ ಮನೇಲಿ ನನ್ನ ಮಕ್ಕಳು ತಿನ್ನೋದಕ್ಕೆ ಸ್ವಲ್ಪ ಬೇಜಾರು ಮಾಡ್ಕೊಳ್ತಾರೆ, ಯಾಕಂದರೆ ಅವ್ರು ಸೊಪ್ಪು ಸಾಂಬಾರು ತಿನ್ನಲ್ಲ, ಅದಕ್ಕೋಸ್ಕರ. ಆದರೆ ನನಗೆ ಹಸ್ಬೆಂಡ್ಗೆ ಸೊಪ್ಪು ಸಾಂಬಾರು ಅಂದರೆ ತುಂಬಾ ಇಷ್ಟ, ಬೇಕೇ ಬೇಕು, ನಮಗೋಸ್ಕರನಾದರೂ ಮಾಡಲೇಬೇಕು ಅಂದ್ಬಿಟ್ಟು ವಾರಕ್ಕೊಂದ್ಸಲ ಮಾಡ್ತೀನಿ. ಈಗ ಒಂದು ಮೀಡಿಯಮ್ ಸೈಜ್ ಟೊಮೊಟೊನೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರದ್ದು ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಅಂದರೆ ಸೊಪ್ಪು ಸ್ವಲ್ಪನೇ ಇರೋದ್ರಿಂದ ಸ್ವಲ್ಪನೇ ಸಾಂಬಾರು ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ. ಈಗ ಕಟ್ ಮಾಡಿದ್ದೆಲ್ಲ ಆಯಿತು. ನೆಕ್ಸ್ಟು ತೊಳೆದಿದ್ದೆಲ್ಲ ಆದಮೇಲೆ, ಅಂದರೆ ಸೊಪ್ಪು ತೊಳೆದಿದ್ದೆಲ್ಲ ಆದಮೇಲೆ ಒಂದು ಕುಕ್ಕರ್ಗೆ ತೊಳೆದಿರುವಂಥ ಸೊಪ್ಪು, ತೊಳೆದಿರುವಂಥ ಟೊಮೆಟೊ, ಮೀಡಿಯಮ್ ಸೈಜ್ ಈರುಳ್ಳಿಯಲ್ಲಿ ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ, ಇನ್ನರ್ಧ ಈರುಳ್ಳಿ ಒಗ್ಗರಣೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಅದಾದ ನಂತರ ಒಂದು ಗಡ್ಡೆ ಬೆಳ್ಳುಳ್ಳಿ, ತೊಳೆದಿರುವಂಥ ಬೇಳೆನ ಹಾಕಿ ಸ್ವಲ್ಪ ನೀರು ಹಾಕಿ, ಅಂದರೆ ಸೊಪ್ಪು ಮುಳುಗೋವಷ್ಟು ನೀರು ಹಾಕಿ ಗ್ಯಾಸ್ ಹಚ್ಚಿ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಬೇಳೆಲಿ ತುಂಬ ಕೆಮಿಕಲ್ ಹಾಕಿರ್ತಾರೆ, ಅದಕ್ಕೋಸ್ಕರ ಬೇಳೆ ತಂದ ಮೇಲೆ ನೀಟಾಗಿ ತೊಳೆದು ಸಾಂಬಾರು ಮಾಡ್ಕೊಂಡು ತಿನ್ನಬೇಕಾಗುತ್ತೆ. ನಾನು ಇಲ್ಲಿ ನೀಟಾಗಿ ತೊಳೆದು ಹಾಕ್ಕೊಳ್ತಾ ಇದ್ದೀನಿ.
ಅಂದರೆ ಹಳ್ಳಿಗಳ ಸೈಡು ಕೆಲವ್ರು ತೊಳೆಯೋದೇ ಇಲ್ಲ, ಹಂಗೆ ಹಾಕ್ಬಿಡ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ಖಾರಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅಡುಗೆ ಮನೆ ಕೆಲಸ ಯಾವ ರೀತಿ ಈಸಿಯಾಗಿ ಮೇಂಟೈನ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ. ಸಾಂಬಾರು ಮಾಡೋದಕ್ಕೆ ಈರುಳ್ಳಿ ಬಿಡಿಸೋದಾಗಿರ್ಬೋದು, ಬೆಳ್ಳುಳ್ಳಿ ಸುಲಿಯೋದಾಗಿರ್ಬೋದು, ಮತ್ತು ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇದನ್ನೆಲ್ಲ ರೆಡಿ ಮಾಡಿಟ್ಕೊಳ್ಳೋದಾಗಿರ್ಬೋದು, ರುಬ್ಬೋದಕ್ಕೆ ಖಾರ ಪುಡಿ ಆಗಿರ್ಬೋದು, ಮತ್ತು ನೀವು ಖಾರ ಪುಡಿ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಒಣಮೆಣ್ಸಿನ್ಕಾಯಿ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಹಸಿರು ಮೆಣಸಿನ್ಕಾಯಿ ತಿನ್ನೋರು ಇದ್ದರೆ ಹಸಿರು ಮೆಣಸಿನ್ಕಾಯಿ ಆದರೂ ಯೂಸ್ ಮಾಡ್ಬೋದು. ಇದನ್ನೆಲ್ಲನೂ ಕೂಡ ಒಂದೇ ಸಲ ರೆಡಿ ಮಾಡಿ ಇಟ್ಕೊಂಡು ಹತ್ರಕ್ಕೆ ಇಟ್ಕೊಂಬಿಟ್ರೆ ಆರಾಮಾಗಿ ಏನು ಟೆನ್ಷನ್ ಇಲ್ಲದೆ ಫಟಾಫಟ್ ಅಂತ ಸಾಂಬಾರು ಮಾಡ್ಕೊಂಬಿಡ್ಬೋದು. ಹಾಗೆಯೇ ಶೆಲ್ಫ್ ಮೇಲೆ ಕ್ಲೀನ್ ಮಾಡೋದಾಗಿರ್ಬೋದು, ಮತ್ತು ಸಾಂಬಾರು ಮಾಡಬೇಕಾದ್ರೆ ಒಂದೊಂದೇ ತೊಳೆಯೋ ಪಾತ್ರೆ ಬೀಳ್ತಾ ಇರುತ್ತೆ, ಅದನ್ನು ತೊಳೆದಿಡೋದಾಗಿರ್ಬೋದು. ಇದನ್ನೆಲ್ಲ ಅವಾಗಿಂದವಾಗ ಇದನ್ನೆಲ್ಲ ಅವಾಗಿಂದವಾಗ ಮಾಡ್ಕೊಳ್ಳೋದ್ರಿಂದ ನಮಗೆ ಅಡುಗೆ ಮನೆ ಕೆಲಸ ಈಸಿಯಾಗಿ ಮುಗ್ದಿರುತ್ತೆ. ಇನ್ನು ಲಾಸ್ಟಲ್ಲಿ ಸಾಂಬಾರು ಕೂಡ ಆಗಿರುತ್ತೆ. ಹಾಗೆ ಊಟ ಮುಗಿಸ್ಕೊಂಡು ಹಿಂದೆಯೇ ಪಾತ್ರೆ ಕೂಡ ತೊಳೆದಿಡೋಕ್ಕೂ ನಮಗೆ ಮನಸ್ಸು ಬರುತ್ತೆ. ಎಲ್ಲ ಕೆಲಸ ಹಾಗೆ ಪೆಂಡಿಂಗ್ ಇದ್ದರೆ ನಮಗೆ ಸೋಂಬೇರಿತನ ಜಾಸ್ತಿಯಾಗಿ ಅಯ್ಯೋ ಆಮೇಲೆ ಮಾಡ್ಕೊಳ್ಳೋದು ಬಿಡು ಅಂತ ಲೇಜಿಯಾಗಿ ಕೂತ್ಕೊಳ್ಳೋದು, ಮಲ್ಕೊಳ್ಳೋದು, ಟಿ ವಿ ನೋಡೋದು, ಮೊಬೈಲ್ ನೋಡೋದು ಇದನ್ನೆಲ್ಲ ಮಾಡ್ತಾಯಿರ್ತೀವಿ ಅಲ್ವಾ? ಇದನ್ನೆಲ್ಲ ಮಾಡಿದಾಗ ನಮಗೆ ಆರೋಗ್ಯನೂ ಹಾಳಾಗುತ್ತೆ, ಕಣ್ಣು ಹಾಳಾಗುತ್ತೆ, ಮನಸ್ಸು ಹಾಳಾಗುತ್ತೆ, ನಾನಾ ರೀತಿಯ ಟೆನ್ಷನ್ಗಳು ಬರುತ್ತೆ. ಇದನ್ನೆಲ್ಲ ಆಗೋದಕ್ಕೆ ಅವಕಾಶನೇ ಕೊಡಬಾರ್ದು. ಅದ್ರ ಬದಲು ನಾವು ಒಂದೊಂದಾಗಿ ಏನೇ ಪೆಂಡಿಂಗ್ ಇರೋ ಕೆಲಸಗಳೇ ಆಗಲಿ ಅದನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದರೆ ಅವಾಗಿಂದವಾಗ ಅಡುಗೆ ಮನೆ ಕೆಲಸಗಳಾಗಿರ್ಬೋದು, ಹೊರಗಡೆ ಕೆಲಸಗಳಾಗಿರ್ಬೋದು, ಏನೇ ಒಂದು ಕೆಲಸ ಆಗಲಿ ನಮ್ಮ ಮೈಂಡನ್ನು ಬೇರೆ ಕಡೆ ಡೈವರ್ಟ್ ಮಾಡ್ತಾಯಿದ್ರೆ ನಮಗೆ ಟೆನ್ಷನ್ಗಳು ಇರಲ್ಲ, ಮನಸ್ಸು ಹಾಳಾಗಲ್ಲ, ಕಣ್ಣು ಹಾಳಾಗಲ್ಲ, ಆರೋಗ್ಯ ಹಾಳಾಗಲ್ಲ. ಎಲ್ಲ ರೀತಿಯಾಗಿ ನಾವು ಪೀಸ್ಫುಲ್ಲಾಗಿರ್ಬೋದು ಅಂತಲೇ ಹೇಳ್ಬೋದು. ನಾನು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ಅದೇ ರೀತಿ ಲೇಜಿ ಮಾಡ್ತಾಯಿದ್ದೆ. ಕೆಲಸ ಮಾಡೋದಕ್ಕಾಗಲಿ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ಎಲ್ಲದರಲ್ಲೂ ಸೋಂಬೇರಿತನ ಜಾಸ್ತಿ ಆಗ್ತಾಯಿತ್ತು ನನಗೆ. ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಈ ಥರದ್ದೆಲ್ಲ ಮಾಡ್ತಾಯಿದ್ದೆ. ಈ ಥರದ್ದೆಲ್ಲ ಕಡಿಮೆ ಮಾಡೋದಕ್ಕೆ, ಅಂದರೆ ಸೋಂಬೇರಿತನ ಕಡಿಮೆ ಆಗೋದಕ್ಕೆ ನಾನು ಯಾವಾಗಲೂ ನನ್ನನ್ನು ನಾನು ಎನರ್ಜಿಯಾಗಿ ಇಟ್ಕೊಳ್ಳೋದಕ್ಕೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನಾನು ಹಾಗೇ ಮೊಬೈಲ್ ನೋಡ್ತಾಯಿದ್ದೆ. ಮೊಬೈಲಲ್ಲಿ ಕೆಲವೊಂದಷ್ಟು ಜನ ವ್ಲಾಗ್ ಮಾಡ್ತಾಯಿದ್ರು, ವೀಡಿಯೋಗಳು ಮಾಡ್ತಾಯಿದ್ರು, ಬೇರೆ ಬೇರೆ ಟೆಕ್ನಿಕ್ಗಳೆಲ್ಲ ಯೂಸ್ ಮಾಡಿಕೊಂಡು ವೀಡಿಯೋಗಳು ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡ್ತಾ ಇದ್ದಾಗ ನಾನು ಕೂಡ ಯಾಕೆ ಮಾಡಬಾರ್ದು ಯೂಟ್ಯೂಬ್ ಅಂತ ಅನ್ನಿಸ್ತು. ಆವಾಗ ನನ್ನ ಮಗ ಕೂಡ ನನಗೆ ಎನ್ಕರೇಜ್ ಮಾಡ್ದ, ಮಾಡು ಮಮ್ಮಿ, ಮನೇಲಿ ಕೂತ್ಕೊಂಡು ಏನು ಮಾಡ್ತೀಯಾ, ಆರಾಮಾಗಿ ಮಾಡ್ಬೋದು, ನಾನು ಹೇಳ್ಕೊಡ್ತೀನಿ, ನಿಂಗೆ ಏನು ಗೊತ್ತಾಗಲ್ಲ ಅದನ್ನೆಲ್ಲ ಹೇಳ್ಕೊಡ್ತೀನಿ ಅಂತ ಅವನು ಹೇಳ್ಕೊಟ್ಕೊಂಡು ಪುಷ್ ಮಾಡಿದ್ದಕ್ಕೆ ಯೂಟ್ಯೂಬಲ್ಲಿ ನಾನು ಇವತ್ತು ಈ ಸಕ್ಸಸ್ಸನ್ನು ಕಂಡಿದ್ದೀನಿ, ಮೋನೋಟೈಸು ಮಾಡ್ಕೊಂಡಿದ್ದೀನಿ. ಅಂದರೆ ವೀಡಿಯೋ ಸ್ವಲ್ಪ ಗ್ರೋತ್ ಆಗ್ತಾಯಿಲ್ಲ, ನಿಧಾನಕ್ಕೆ ಆಗಲಿ, ಇಷ್ಟೇ ಸಾಧನೆ ಮಾಡಿದ್ದೀನಂತೆ, ಇನ್ನು ಮುಂದಕ್ಕೂ ನೋಡೋಣ, ತಾಳ್ಮೆ ಕಳ್ಕೊಬಾರ್ದು ಅಂತ ಅಂದ್ಬಿಟ್ಟು ವೀಡಿಯೋಗಳು ಮಾಡ್ತಾಯಿದ್ದೀನಿ ನಾನು. ಪ್ರಯತ್ನ ಮಾಡ್ತಾ ಇರೋಣ, ಪ್ರಯತ್ನ ನಮ್ಮದಾಗಿರಬೇಕು, ಫಲ ದೇವ್ರದ್ದಾಗಿರಬೇಕು. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾವು ಮಾಡೋ ಪ್ರಯತ್ನ ಮಾಡ್ತಾನೆ ಇರೋಣ. ಯಾವಾಗ ಸಕ್ಸಸ್ ಸಿಗುತ್ತೋ ಸಿಗಲಿ ಅಂದ್ಕೊಂಡು ಬೇಜಾರು ಮಾಡ್ಕೊಬಾರ್ದು, ತಾಳ್ಮೆ ಕಳ್ಕೊಬಾರ್ದು. ಯಾಕಂದರೆ ಯೂಟ್ಯೂಬಲ್ಲಿ ಸುಮಾರು ಜನನ ನಾನು ನೋಡಿದ್ದೀನಿ, ತಾಳ್ಮೆ ಕಳ್ಕೊಂಡು ಎಷ್ಟೊಂದು ಜನ ವೀಡಿಯೋನೇ ಮಾಡ್ತಾಯಿಲ್ಲ, ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ. ನನಗೂ ಕೂಡ ಅದೇ ಥರ ಅನಿಸುತ್ತೆ ಮನಸ್ಸು. ಆದರೆ ಇನ್ನೂ ಕೆಲವೊಬ್ಬರು ಮಾಡಿದ್ದಾರೆ. ಯಾರೂ ಕೂಡ ವೀಡಿಯೋ ಸ್ಟಾಪ್ ಮಾಡಬೇಡಿ, ಒಂದಲ್ಲ ಒಂದಿನ ಸಕ್ಸಸ್ ಆದೇ ಆಗ್ತೀರಾ, ಯೂಟ್ಯೂಬಲ್ಲಿ ಗ್ರೋತ್ ಆದೇ ಆಗುತ್ತೆ ವೀಡಿಯೋಸ್ ಎಲ್ಲ. ತಾಳ್ಮೆ ಕಳ್ಕೊಂಬೇಡಿ, ವೀಡಿಯೋಸ್ ಮಾಡ್ತಾಯಿರಿ ಅಂತ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ನೋಡಿದಾಗ ನಾನು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಎಲ್ಲ ಮಾಡಬೇಕು ಅಂತ ನನಗೆ ತಲೆ ಓಡ್ತಾ ಇರುತ್ತೆ. ಸ್ಟಾಪ್ ಮಾಡೋದು ಬೇಡ, ನೋಡೋಣ ಎಲ್ಲಿವರೆಗೂ ಮಾಡಬೇಕು ಅಂತ ಮನಸ್ಸು ಬರುತ್ತೋ ಅಲ್ಲಿವರೆಗೂ ಮಾಡ್ತಾ ಇರೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ ಸಾಂಬಾರಿಗೆ. ಅಂದರೆ ಸೊಪ್ಪು ಸಾಂಬಾರೆಲ್ಲ ಆಗಿದೆ, ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಎಣ್ಣೆ ಮತ್ತು ಈರುಳ್ಳಿ, ಕರಿಬೇವು ಎಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹತ್ರಕ್ಕೆ ಇಟ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕಿ ಕಾಯಿಸ್ಕೊಂಡಿದ್ದ ನಂತರ ನಾನು ಕೆಳಗಿಳಿಸ್ಕೊಂಡು ಈರುಳ್ಳಿ ಮತ್ತು ಕರಿಬೇವು ಎರಡನ್ನೂ ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂತ ಹೇಳೋದಾದರೆ, ಅಲ್ಲಿ ಸ್ಟೌವೆಲ್ಲ ಒರೆಸಿದ್ದೀನಲ್ವ, ಮತ್ತೆ ಗಲೀಜಾಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಕೆಳಗಿಳಿಸ್ಕೊಂಡು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗ್ಯಾಸನ್ನು ಕೂಡ ಚೆನ್ನಾಗಿರುತ್ತೆ, ಗಲೀಜಾಗಲ್ಲ, ಎಣ್ಣೆ ಎಲ್ಲ ಸಿಡಿಯಲ್ಲ. ಕೆಳಗಿಳಿಸ್ಕೊಂಡು ಮಾಡ್ಕೊಳ್ಳೋದ್ರಿಂದ ಸಜ್ಜೆ ಮೇಲೆ ಅಂತಂದರೆ ಒರೆಸ್ಕೊಬೋದು ನಾವು ತ್ಯಾವದ ಬಟ್ಟೆಲಿ. ಗ್ಯಾಸ್ ಮೇಲೆ ಅಂತಂದರೆ ಅದು ಜಿಡ್ಡು ಹೋಗಲ್ಲ, ನಾವು ಸೋಪಾಗಿ ತೊಳಿಲೇಬೇಕು. ಅದಕ್ಕೋಸ್ಕರ ನಾನು ಈ ರೀತಿ ಐಡಿಯಾ ಮಾಡ್ಕೊಳ್ತೀನಿ. ಈಗ ಒಗ್ಗರಣೆ ಎಲ್ಲ ಹಾಕಿದ್ದಾಯಿತು. ಈಗ ಸಾಂಬಾರು ಕೂಡ ಕುದೀತಾ ಇದೆ, ಅದು ಕುದೀಲಿ. ಈ ಕಡೆ ಇನ್ನೊಂದು ಸ್ವಲ್ಪ ಏನಾದರೂ ಪಾತ್ರೆ ಗೀತ್ರೆ ಬಿದ್ದಿದ್ರೆ ಮತ್ತು ಶೆಲ್ಫ್ ಮೇಲೆಲ್ಲ ಏನಾದರೂ ಗಲೀಜಾಗಿದ್ದರೆ ಅದನ್ನು ನೀಟಾಗಿ ಒರೆಸ್ಕೊಂಡು, ಸಾಂಬಾರು ಕೂಡ ಅಷ್ಟೊತ್ತಿಗಾಗುತ್ತೆ. ಸ್ಟವ್ ಆಫ್ ಮಾಡಿಕೊಂಡು ಒಂದು ಪ್ಲೇಟ್ ಮುಚ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡು ಸ್ವಲ್ಪ ಪಾತ್ರೆಗಳು ಮೊದಲೇ ತೊಳ್ಕೊಂಬಿಟ್ರೆ ನಾವು ಊಟ ಮಾಡಿದ್ದಾದಮೇಲೆ ಇನ್ನು ಉಳಿದಿರುವಂಥ ಪಾತ್ರೆಗಳೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಇನ್ನು ಊಟ ಮಾಡಿದ್ದು ಕೂಡ ಆಯಿತು, ಶೆಲ್ಫ್ ಮೇಲೆ ಮತ್ತು ಪಾತ್ರೆಗಳೆಲ್ಲ ಕ್ಲೀನ್ ಮಾಡೋದು ಕೂಡ ಆಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.